ಬರ್ಬೇಕು, ಕುರುಬ ಸಮಾಜಕ್ಕೆ ಒಂದು ಆದ್ಯತೆ ಕೊಡ್ರಿ ಅಂತ ಎಲ್ಲ ಮಾಡ್ತಾ ಇದ್ದಾರೆ.
ಅದೇ ಈಗ ಚರ್ಚೆ ಮಾಡ್ತಾ ಕೂಡಿ ಚರ್ಚೆ ಮಾಡ್ತೀವಿ. ಇವತ್ತು ರಾತ್ರಿ ಮತ್ತು ಬೆಳಿಗ್ಗೆ ಮೀಟಿಂಗ್ ಎಲ್ಲ ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡ್ತೀವಿ.
ಏನ್ ಸಲಹೆ ಗಿಲಹೆ ಕೇಳಿದಾರೆ ಸರ್? ಏನೋ ಇದು ಚರ್ಚೆ ಆಗಿದೆಯಾ? ಏನ್ ಮೀಟಿಂಗ್ ಇದೆ?
ಇಲ್ಲ ನೋಡಿ, ಈಗಾರ ಬಂದೀವಿ ನಾವು ದಿಲ್ಲಿಂದ, ಇನ್ನು ಮುಂದೆ ಪ್ರೊಸೆಸ್ ಚಲೋ ಆಗುತ್ತೆ.
ಹಾ ಸರ್.
ಅಲ್ಲ, ಯಾರ ಬಣಕ್ಕೆ ಅಧಿಕೃತ ಅಂತ ಮೇಯರ್ ಸ್ಥಾನ?
ಏನ್ ಚರ್ಚೆ ಆಗಿಲ್ಲ ಸರ್ ಇದು?
ಇನ್ನೂ ಏನು ಚರ್ಚೆ ಆಗಿಲ್ಲ, ಇನ್ನೂ ಏನು ಚರ್ಚೆ
ಯಾರು ಬಣ? ಯಾಕಂದ್ರೆ ಹೊರಗಡೆ ಅದೇ ಚರ್ಚೆ ಆಗ್ತಾ ಇದೆ ಸರ್, ಅವ್ರ ಬಣ ಇವ್ರ ಬಣ.
ಸರ್, 2A ಮೀಸಲಾತಿ ಆಗಿದೆ. ಈ ಸರಿ ಒಂದು ಕುರುಬ ಸಮಾಜಕ್ಕೆ ಆದ್ಯತೆ ಕೊಡಬೇಕು ಅಂತ ಚರ್ಚೆ ನಡೆದಿದೆ ಸರ್. ಅದಕ್ಕೆ ಏನು ಅವಕಾಶ ಇದೆಯಾ ಸರ್? ಏನು
ಅಲ್ಲ. ಈಗ ನೋಡ್ರಿ, ನಾ ಜಸ್ಟ್ ದಿಲ್ಲಿಂದ ಈಗ ಜಸ್ಟ್ ಬಂದು ಏನಿದೆ, ಇನ್ನು ಯಾವ ಕಾರ್ಪೊರೇಟರ್ ಕೂಡ ನಮ್ಮವ್ರ ಜೊತೆ ಯಾರು ಕೂಡ ಚರ್ಚೆ ಮಾಡಿಲ್ಲ. ಈಗ ಅವ್ರು ಮನವಿ ಪತ್ರ ಕೊಟ್ಟಿದ್ದಾರೆ, ಮನವಿ ಮಾಡಿದ್ದಾರೆ, ಹಿಂದುಳಿದ ವರ್ಗ ಕೊಡಬೇಕು, ಕುರುಬ ಕಮಿಟಿ ಕೊಡ್ಬೇಕಂತ. ಎಲ್ಲವೂ ಸಮಾಲೋಚನೆ ಪಡ್ಕೊಂಡು ಪಕ್ಷ ಒಂದು ಯೋಗ್ಯವಾದಂಥ ತೀರ್ಮಾನ ತಗೊಂಡು.
ಸರ್, ಈಗ ಸರ್ಕಾರದೊಳಗೆ CM DCM ಜಟಾಪಟಿ, CM DCM ಜಟಾಪಟಿ
ಸರ್, ಈಗ ಸಿಎಂ ಸ್ಥಾನಕ್ಕೆ ಕಿತ್ತಾಟ ನಡೆದ ಸರ್, ಅಂದ್ರೆ
ನೋಡಿ, ಇದು ನಾನು ಫ್ರಮ್ ಬಿಗಿನಿಂಗಿಂದ ಹೇಳ್ಕೊಂತ ಇದ್ದೀನಿ.
ನಡೆದಿದೆ
ಅವರ ಇಂಟರ್ನಲ್ಲಿ ಕ್ಲಾಶ್ ಇದೆ ಅಲ್ಲ, ಯಾವಾಗ ಸರ್ಕಾರ ಬಂತು ಅವತ್ತಿಂದ ಇದೆ. ಹೀಗಾಗಿ ಅದು ನಿಗೋಡಿದೆ. ಇದು 5 ವರ್ಷ ಸಿದ್ದರಾಮಯ್ಯ 5 ವರ್ಷ ಇರ್ತಾರೋ ಮತ್ತು ಮೊದಲಿನಲ್ಲಿ ತೆಗಿತಾರೋ, ಇದು ಹೈಕಮಾಂಡು ಅದು ಕ್ಲಿಯರಿಟಿ ಏನೂ ಹೇಳ್ತಾ ಇಲ್ಲ. ಇದು ಸಿದ್ದರಾಮಯ್ಯ 5 ವರ್ಷ ಇರಬೇಕು ಅನ್ನುವಂಥದ್ದು ಒಂದು ಸಿಗ್ನಲ್ ಕೊಡಬೇಕು. ಅನ್ನೆಸರಿ ಇನ್ಸ್ಟೇಬಲ್ ಗೌರ್ಮೆಂಟ್ ಏನಾಗುತ್ತೆ, ಇನ್ಸ್ಟೇಬಲ್ ಆಗುತ್ತೆ. ಸಿದ್ದರಾಮಯ್ಯವ್ರ ಕೈಗಳನ್ನು ಕಟ್ಟಿ ಹಾಕುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಒಂದು ಯಾವುದಾದ್ರು ಕ್ಲಿಯರಿಟಿ ಇರಬೇಕು ಒಬ್ಬ ಮುಖ್ಯಮಂತ್ರಿ ಇದ್ದಂಥವ್ರಿಗೆ ಮತ್ತೊಬ್ಬರಿಗೆ. ಇಲ್ಪ ಇದೇನು ಅತಂತ್ರವಾದಂಥ ಪರಿಸ್ಥಿತಿ ಆಗೋದ್ರಿಂದ ಅದು ಸರ್ಕಾರಕ್ಕೂ ಡ್ಯಾಮೇಜ್ ಆಗ್ತದೆ. ಅಷ್ಟೇ ಅಲ್ಲ, ಆಡಳಿತ ವ್ಯವಸ್ಥೆ ಹದಗೆಟ್ಟು ಹೋಗ್ತದೆ. ಹೀಗಾಗಿ ಈ ಇಂಟರ್ನಲ್ ಕ್ಲಾಶಸ್ ಅದಲ್ಲ, ಇದರಿಂದ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಯಾವಾಗಲೂ. ನಾನು ಮೊದಲಿಂದ ಹೇಳ್ಕೊಂಡು ಬಂದೀನಿ. ಅದ್ರ ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಇದ್ರ ಬಗ್ಗೆ ಒಂದು ದೃಢವಾದಂಥ ನಿರ್ಧಾರ ಕೈಗೊಳ್ಳಿ, ಎಸ್ ಆರ್ ನೋ ಅಂತ ಹೇಳ್ಬೇಕಲ್ಲ. ಇದು ಹೇಗೆ ಡಿಬೇಟ್ ನಡೀತಾ ಇದೆ. ಇದು ಮೊದಲೇ 1 DCM ಇದು, 3 DCM, 4 DCM, 5 DCM, ಈಗ ಮುಖ್ಯಮಂತ್ರಿ ಬದಲಾವಣೆ, ಇದೆಲ್ಲ ಗೊಂದಲ ನಿರ್ಮಾಣ ಆಗೋದ್ರಿಂದ ಇನ್ಸ್ಟೇಬಲ್ ಗೌರ್ಮೆಂಟು, ಅದರಿಂದ ಆಡಳಿತ ವ್ಯವಸ್ಥೆ ಹದಗೆಟ್ಟು.
ಈಗ CM. ಈ ಕಿತ್ತಾಟದಿಂದ ಬಹು
ಅಂದ್ರೆ ಈಗ ಒಕ್ಕಲಿಗ ಸಮುದಾಯದ ಸ್ವಾಮೀಜಿನ ಹೇಳಿದ್ರು, ನೀವು ಬಿಟ್ಟು ಕೊಟ್ಟು CM ಮಾಡ್ಬೇಕು DK Shivakumar ಅವ್ರನ್ನ ಅಂತೇಳಿ.
DK Shivakumar ಅವರು CM ಮಾಡಬೇಕು ಅಂತ
ಇದು ಯಾವ ರೀತಿ ಅವರು ಮತ್ತೆ ಅಲ್ಲಿಂದ ಸ್ಟ್ರಾಂಗ್ ಆಗಿ
ಅದಕ್ಕೆ ನಾ ಹೇಳಿದಲ್ಲಿ ಯಾರ್ಯಾರ ಮನಸ್ಸಲ್ಲಿ ಏನಿದೆ ಅನ್ನೋದು ಈಗ ಬೇರೆ ಬೇರೆ ಮುಖಾಂತರ ಹೇಳಕ್ ಚಾಲು ಆಕಾವ ಇವೆಲ್ಲ. ನೇರವಾಗಿ ಅವರ ಮಾತಾಡ್ಬೇಕು, ಮ್ಯಾಲೆ ದಿಲ್ಲಿ ಹೋಗಿ ಮಾತಾಡಲಿ. ಅದು ಬಿಟ್ಟು ಇದು ಆಗೋದ್ರಿಂದ ಏನಾಗ್ತದೆ, ಒಂದು ಪಾರ್ಟಿ ವ್ಯವಸ್ಥೆ ಒಳಗೆ, ಸರ್ಕಾರದ ವ್ಯವಸ್ಥೆ ಒಳಗೆ ಆಡಳಿತ ಕುಸಿದೋಗ್ತದೆ.
ಅಲ್ಲ, ತಾವು
ಅಧಿಕಾರಿಗಳು
ಅಲ್ಲ ಸರ್, ಈಗ ಏನೋ ದೊಡ್ಡ
ಕಾಂಗ್ರೆಸ್ ನಲ್ಲಿ ಇದ್ರಿ, ಇಂಟರ್ನಲ್ ಆಗಿ ಏನಾದ್ರು ಎರಡೂವರೆ ಎರಡೂವರೆ ಅಂತ ಈ ತರದ್ ಏನಾದ್ರು ಒಪ್ಪಂದ ಆಗಿತ್ತು ಆ ಟೈಮಲ್ಲಿ?
ಅವ ನೋಡ್ರಿ
ಕಮಿಟ್ಮೆಂಟ್ ಏನಾದ್ರು ಆಗಿತ್ತ
ನಾ ಕಾಂಗ್ರೆಸ್ ಇದ್ರೆ ಇವೆಲ್ಲ ಒಳಗಿನ ಗುಟ್ಟು ಕೊಡ್ತಾಕ ಅವನು, ಅವು ಒಳಗಿನ ಗುಟ್ಟು ಒಳಗೆ ಇರ್ತಾವ. ನಾವ್ ಅಲ್ಲಿ ಹೋದ್ಕೊಳ್ಳಿ ಗುರ್ತಾ ಬಿಡ್ತಾವ್ರೆ, ಎಲ್ಲ ನಮ್ಮ ಮುಂದೆ ಆಗಿರ್ತಾವ್ರೆ ಎಲ್ಲ ವ್ಯವಹಾರ. ಇಲ್ಲ ಆಗೋದಿಲ್ಲ.
ಸರ್? ಏನ್ ದೊಡ್ಡ
ಅವಾಗ ಈ ಗುದ್ದಾಟ ಇದ್ದೇ ಇತ್ತು, ಈಗೂ ಗುದ್ದಾಟ ಮುಂದುವರ್ದದ ಅಷ್ಟೇ.
ಸರ್, ದೊಡ್ಡ ಬದಲಾವಣೆ ಏನಾದ್ರು ಆಗುವಂತ ಸಾಧ್ಯತೆ ಇದೆ?
ನಾವು ಒಂದೇ ಹೇಳಿದಿಲ್ರಿ, ನಾ BJP operation ಕಮಲ ಮತ್ತೊಂದು ಏನೂ ಮಾಡೋದು ಬೇಕಾಗಿಲ್ಲ. ಆ ಕಾಂಗ್ರೆಸ್ ಪಾರ್ಟಿ ಒಳಗಿರುವಂಥ ಒಳ ಬೇಗುದು ಏನದಲ್ಲ ಮತ್ತು ಶಾಸಕರ ಅಸಮಾಧಾನ, ಇದರಿಂದ ಇಫೆಕ್ಟ್ ಆಗತ್ತೆ ಸರ್ಕಾರಕ್ಕೆ. ಅದಕ್ಕೆ ಅದು ಅವ್ರಿಗೆ ಬಿಟ್ಟಂತ ವಿಚಾರ.
ಸರ್, ಈಗ ತಾವು ಫಸ್ಟ್ Session assembly parliament session attend ಆಗಿದ್ರಿ. ಒಂದೇ ದಿನಾನೇ ಸಾಕಷ್ಟು ಗದ್ದಲ ಆಗಿ ಮುಂದುವರಿತು. ಇದರ ಬಗ್ಗೆ ನಿಮ್ಗೆ ಯಾವ ರೀತಿ?
ಅಲ್ಲ, ಕೊನೆಯದೆಲ್ಲ ಹಿಂದಿನ ಅವಧಿಯಲ್ಲಿ ಮೊದಲನೇ ದಿವಸದಿಂದ ಕೊನೆಯವರೆಗೂ ವೆಲ್ನಾಗೆ ಇದ್ರು ಅವರು.
ಅಲ್ಲ, ಇದು ತಮ್ಮ ತಮ್ಮ ಮೊದಲನೇ ಇದಲ್ಲ ಇದು, ಅದಕ್ಕೆ ನಿಮ್ಗೆ ಯಾವ ರೀತಿ
ಅಲ್ಲ, ಏನು ಇವು ಕಾಮನ್ ಇಲ್ಲಿ ಅಸೆಂಬ್ಲಿ ನೋಡಿದ್ದೀವಿ, ಅಲ್ಲಿ ನೋಡ್ತಾ ಇದ್ದೀವಿ ಅಷ್ಟೇ. ಏನು ಬದಲಾವಣೆ ಏನೋ ನಮಗೇನು ಅನ್ಸಿಲ್ಲ.
ಸರ್? ಆಮೇಲೆ ಇದು ಬೆಲೆ ಏರಿಕೆ, ಈಗ ಹಾಲಿನ ದರ ಆಯ್ತು, ಪೆಟ್ರೋಲ್ ಡೀಸೆಲ್ ಆಯ್ತು, ಒಂದಾದ ನಂತರ ಒಂದು ಜನರಿಗೆ ಹೊರೆ
ದಿನಬಳಕೆ ವಸ್ತುಗಳ ಬೆಲೆ.
ಅದಕ್ಕೆ ನಾ ಹೇಳ್ದೆ, ಈ ಗ್ಯಾರಂಟಿ ಯೋಜನೆಯಿಂದ ಎಲೆಕ್ಷನ್ದಲ್ಲಿ ಏನೋ ಲಾಭ ಆಗ್ತದೆ ಅಂತ ತಿಳ್ಕೊಂಡಿದ್ರು, ಲಾಭ ಆಗಲಿಲ್ಲ.
ಆಗ್ತಾ ಇದೆ.
ಅದಕ್ಕಾಗಿ ಕಾಂಗ್ರೆಸ್ಸಿನ ಶಾಸಕರು ಹೇಳಕ್ ಚಾಲು ಮಾಡ್ಯಾರ, ಈ ಗ್ಯಾರಂಟಿ ಯೋಜನೆ ವಾಪಸ್ ತಗೊಳ್ರಿ, ಅದರಿಂದ ನಮ್ಗೆ ರಾಜಕೀಯವಾಗಿ ಏನೂ ಲಾಭ ಆಗಿಲ್ಲ, ನಮ್ಗೆ ಹೆಚ್ಚಿಗೆ ಸೀಟ್ ಬರ್ತಾವಂತ ತಿಳ್ಕೊಂಡಿದ್ವಿ, ಬಂದಿಲ್ಲ, ಅದಕ್ಕೆ ಇದು ವಾಪಸ್ ತಗೊಳ್ರಿ ಅಂತ ಅವರೇ ಸ್ಟಾರ್ಟ್ ಮಾಡಿದಾರೆ. ಹೀಗಾಗಿ ಅದನ್ನ ಅವರು ಆಲೋಚನೆ ಮಾಡ್ಬೇಕು. ಅಲ್ಲೇನು ಖಜಾನೆ ಖಾಲಿ ಆಗ್ತಾ ಇದೆ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡಕ್ ಹೋಗಿ ಖಜಾನೆ ಖಾಲಿ ಆಗ್ತಾ ಇರೋದ್ರಿಂದ ಇವತ್ತೇನಾಗಿದೆ, ಅದು ವರಮಾನ ಜಾಸ್ತಿ ಮಾಡ್ಕೊಳ್ಳೋ ಸಲುವಾಗಿ ಈಗ ಡೀಸೆಲು ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದ್ರು, ಈಗ ಹಾಲಿನ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಬಸ್ಸಿಂದು ರಾಮಲಿಂಗಾರೆಡ್ಡಿ ಅವ್ರು ಹೇಳಿದರು, ಬಸ್ ದರವನ್ನು ನಾವು ಏರಿಕೆ ಮಾಡ್ತೀವಿ, ಪ್ರಯಾಣಿಕರ ದರ ಏರಿಕೆ ಮಾಡ್ತೀವಿ ಅಂತ ಹೇಳಿದ್ರು. ಅಂದರೆ ಏರಿಕೆ ಕಡೆ ಈಗ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಯಾವುದೋ ಒಂದು ಡೀಡ್ ಮಾಡ್ಕೊಳ್ಳೋಕೆ ಹೋದ್ರೆ ಅಫಿಡೇವಿಟ್, ಸಣ್ಣದೊಂದು ಅಫಿಡೇವಿಟ್ ಇಟ್ಕೊಂಡು ಎಲ್ಲೇ ಮಾರ್ಗೇಜ್ ಮಾಡ್ತಾರೆ ಬ್ಯಾಂಕ್ನಾಗ ಸಾಲ ತೊಗೊಳಕ್ಕೆ, ಅದನ್ನ ಹಿಡ್ಕೊಂಡು ಯಾವುದಕ್ಕೂ ಹೋಗ್ರಿ, ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ. ಹಿಂದೆ ಯಾವಾಗ ಇಷ್ಟ ದೊಡ್ಡ ಪ್ರಮಾಣದಲ್ಲಿ ಆಗಿರಲಿಲ್ಲ. ಜನಸಾಮಾನ್ಯರು, ಮಧ್ಯಮ ವರ್ಗದವರು, ಬಡವರು ಇದು ಸಫರ್ ಆಗ್ತಾ ಇದ್ದಾರೆ. ಇದು ಅರ್ಥ ಮಾಡ್ಲಿಕ್ಕೂ ತಯಾರಿಲ್ಲ. ಹೀಗಾಗಿ ಇವತ್ತು ಕಾಂಗ್ರೆಸ್ನಲ್ಲಿ ಇದ್ದಂಥ ಶಾಸಕರು ಚಾಲು ಮಾಡಿದ್ದಾರೆ, ಇದು ಈ ಖಜಾನೆ ಖಾಲಿ ಆಗ್ತಾ ಇದೆ, ಈ ಗ್ಯಾರಂಟಿ ಯೋಜನೆಯಿಂದ ನಮ್ಗೆ ತೊಂದರೆ ಆಗಿದೆ ಅಂತ ಅವರೇ ಹೇಳಕ್ ಚಾಲು ಮಾಡಿದ್ದಾರೆ. ಅದಕ್ಕೆ ಇದನ್ನ ಆಲೋಚನೆ, ಯಾಕಂದ್ರೆ ಸಿದ್ದರಾಮಯ್ಯನವರು ಅನುಭವ ಇದ್ದಂಥವ್ರು, 15 ಬಜೆಟ್ ಮಂಡನೆ ಮಾಡಿದಂಥವ್ರು, ಇದು ಕಾನ್ಸಿಕ್ವೆನ್ಸ್ ಅವ್ರು ವಿಚಾರ ಮಾಡಿಕೊಂಡು ಇದ್ರ ಬಗ್ಗೆ ಅವ್ರು ನಿರ್ಧಾರ ಕೈಗೊಳ್ಬೇಕಾಗಿದೆ, ಸರಿಯಾದ ನಿರ್ಧಾರ ಕೈಗೊಳ್ಬೇಕು. ಅಂದ್ರೆ ಇವತ್ತು ಜನರ ಮೇಲೆ ಭಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಇದೆಲ್ಲ ಸರ್ಕಾರ ಪತನದ ಮುನ್ಸೂಚನೆ ಅನ್ಸರ್. ಬೆಲೆ ಏರಿಕೆ, ಸಿಎಂ ಕಚ್ಚಾಟ ಎಲ್ಲ.
ಅದು ಒಂದು ಇಷ್ಟೊಂದಾಗ ನಾ ಏನು ಹೇಳಿದಿಲ್ಲ ಅದನ್ನ ಅರ್ಥ ಮಾಡ್ಕೊಡ್ರಿ ನೀವು.